ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಬಿಗ್‌ಬಾಸ್ ಸೀಸನ್ ಹನ್ನೆರಡು ಫಿನಾಲೆಗೂ ಮುನ್ನ ಅಶ್ವಿನಿ ಗೌಡರವರ ಪರವಾಗಿ ಕಿಚ್ಚ ಸುದೀಪ್ ಬಾಸ್ ಮನೆಗೆ ಹೋಗಿದ್ರಾ ನಾರಾಯಣಗೌಡರವರು? ಇಲ್ಲಿದೆ ಸತ್ಯ ಏನು ಅಂತ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋನಂತೂ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬಿಗ್ ಬಾಸ್ ಫಿನಾಲೆಗೂ ಮುನ್ನ ದಿಢೀರನೆ ಕಿಚ್ಚ ಸುದೀಪ್ ಮನೆಗೆ ಹೋಗಿದ್ಯಾಕೆ ಕರವಾಗಿ ನಾರಾಯಣಗೌಡರವರು? ಇಲ್ಲಿದೆ ಸತ್ಯ. ಬಿಗ್ ಬಾಸ್ ಕನ್ನಡ ಹನ್ನೆರಡು ಗ್ರ್ಯಾಂಡ್ ಫಿನಾಲೆಗೂ ಇನ್ನೂ ಮೂರು ದಿನ ಬಾಕಿ ಇರುವಾಗಲೇ ಹೋಸ್ಟ್ ಕಿಚ್ಚ ಸುದೀಪ್ ಮನೆಗೆ ಕರವೇ ರಾಜ್ಯಾಧ್ಯಕ್ಷ ಟಿ.ಎ. ನಾರಾಯಣಗೌಡ ಭೇಟಿ ನೀಡಿದ್ಯಾಕೆ? ಈ ಮೀಟಿಂಗ್ ಹಿಂದಿನ ಅಸಲಿ ಉದ್ದೇಶ ಏನು? ಇಲ್ಲಿದೆ ನೋಡಿ ಸತ್ಯಾಸತ್ಯತೆ. ಅಶ್ವಿನಿ ಗೌಡ ಪರವಾಗಿ ಸುದೀಪ್ ಬಳಿ ಮಾತನಾಡಲು ಹೋಗಿದ್ರಾ ಟಿ.ಎ. ನಾರಾಯಣಗೌಡರವರು? ಬಿಗ್ ಬಾಸ್ ಕನ್ನಡ ಹನ್ನೆರಡು ಕಾರ್ಯಕ್ರಮದ ಗ್ರ್ಯಾಂಡ್ ಫಿನಾಲೆ ಜನವರಿ ಹದಿನೇಳು ಹಾಗೂ ಹದಿನೆಂಟರಂದು ನಡೆಯಿತು. ಈ ಬಾರಿ ಬಿಗ್ ಬಾಸ್ ಕನ್ನಡ ಹನ್ನೆರಡು ವಿನ್ನರ್ ಯಾರಾಗಬಹುದು, ಯಾರಾಗಬೇಕು ಎಂಬುದರ ಬಗ್ಗೆ ಜೋರು ಚರ್ಚೆ ನಡೆಯುತ್ತಿತ್ತು. ಹೀಗಿರುವಾಗಲೇ ಬಿಗ್ ಬಾಸ್ ಕನ್ನಡ ಹನ್ನೆರಡು ಹೋಸ್ಟ್ ಕಿಚ್ಚ ಸುದೀಪ್ ಅವರ ಮನೆಗೆ ಕರವೇ ರಾಜ್ಯಾಧ್ಯಕ್ಷ ಟಿ.ಎ. ನಾರಾಯಣಗೌಡರವರು ಭೇಟಿ ನೀಡಿದ್ದಾರೆ. ಹೇಳಿ ಕೇಳಿ ಬಿಗ್ ಬಾಸ್ ಕನ್ನಡ ಹನ್ನೆರಡು ಸ್ಪರ್ಧಿ ಅಶ್ವಿನಿ ಗೌಡ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ರಾಜ್ಯ ಗೌರವಾಧ್ಯಕ್ಷೆ. ಸದ್ಯ ವಿನ್ನರ್ ರೇಸ್ನಲ್ಲಿ ಅಶ್ವಿನಿ ಗೌಡ ಸಹ ಇದ್ದಾರೆ. ಅಶ್ವಿನಿ ಗೌಡ ವಿಚಾರವಾಗಿ ಚರ್ಚಿಸಲು ಕಿಚ್ಚ ಸುದೀಪ್ ಮನೆಗೆ ಟಿ.ಎ. ನಾರಾಯಣಗೌಡರವರು ತೆರಳಿದ್ರಾ? ಖಂಡಿತ ಇಲ್ಲ. ಆದರೆ ಇದೇ ವಿಷಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗುತ್ತಿದೆ. ಅಶ್ವಿನಿ ಗೌಡ ಆಸೆ: ನನ್ನ ಗುರುಗಳಾದ ಟಿ.ಎ. ನಾರಾಯಣಗೌಡರನ್ನು ಬಿಗ್ ಬಾಸ್ ಮನೆಯಲ್ಲಿ ನೋಡಲು ಬಯಸುತ್ತೇನೆ ಎಂದು ಬಿಗ್ ಬಾಸ್ ಬಳಿ ಅಶ್ವಿನಿ ಗೌಡ ಕೇಳಿಕೊಂಡಿದ್ದರು. ಆದರೆ ಇತ್ತ ಟಿ.ಎ. ನಾರಾಯಣಗೌಡ ಕಿಚ್ಚ ಸುದೀಪ್ ಮನೆಗೆ ಭೇಟಿ ನೀಡಿದ್ದಾರೆ. ಕಾರಣ ಏನು? ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಟಿ.ಎ. ನಾರಾಯಣಗೌಡರವರು ಕಿಚ್ಚ ಸುದೀಪ್ ಮನೆಗೆ ತೆರಳಿದ್ದು ತಮ್ಮ ಪುತ್ರನ ವಿವಾಹ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ನೀಡಲು ಅಷ್ಟೇ ಹೊರತು ಬಿಗ್ ಬಾಸ್ ವಿನ್ನರ್ ಬಗ್ಗೆ ಚರ್ಚಿಸೋಕೆ ಅಲ್ಲ. ಪ್ರೀತಿಯ ಸನ್ಮಾನ: ಕಿಚ್ಚ ಸುದೀಪ್ ಅವರಿಗೆ ತಮ್ಮ ಪುತ್ರನ ಮದುವೆಯ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಪ್ರೀತಿಯಿಂದ ರೇಷ್ಮೆ ಶಾಲು ಹೊದಿಸಿ ಹಾರ ಹಾಕಿ ಸನ್ಮಾನ ಮಾಡಿದ್ದಾರೆ ಕರವೇ ರಾಜ್ಯಾಧ್ಯಕ್ಷ ಟಿ.ಎ. ನಾರಾಯಣಗೌಡರವರು. ಕಿಚ್ಚ ಸುದೀಪ್ ಬಾಸ್ ಮನೆಗೆ ಟಿ.ಎ. ನಾರಾಯಣಗೌಡರವರು ಭೇಟಿ ನೀಡಿದ್ದರ ಹಿಂದಿನ ಉದ್ದೇಶ ಅರಿಯದೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಟ್ರೋಲ್ ಮಾಡುತ್ತಿದ್ದಾರೆ. ಕಿಚ್ಚ ಸುದೀಪ್ ಅವರನ್ನು ಟಿ.ಎ. ನಾರಾಯಣಗೌಡ ಭೇಟಿ ಮಾಡಿದ ಫೋಟೋಗಳನ್ನು ವೈರಲ್ ಮಾಡಲಾಗುತ್ತಿದೆ.
ಕಳೆದ ಹನ್ನೆರಡು ವರ್ಷಗಳಿಂದ ಬಿಗ್ ಬಾಸ್ ಕಾರ್ಯಕ್ರಮವನ್ನು ಕಿಚ್ಚ ಸುದೀಪ್ ಬಾಸ್ ನಡೆಸಿಕೊಂಡು ಬರುತ್ತಿದ್ದಾರೆ. ಸ್ಪರ್ಧಿಗಳ ಆಯ್ಕೆ ವಿಚಾರದಲ್ಲಾಗಲಿ, ಸ್ಪರ್ಧಿಗಳ ಎಲಿಮಿನೇಷನ್ ವಿಚಾರದಲ್ಲಾಗಲಿ ಅಥವಾ ಯಾರು ವಿನ್ನರ್ ಆಗಬೇಕು ಎಂಬ ವಿಚಾರದಲ್ಲಾಗಲಿ ಯಾವುದಕ್ಕೂ ಕಿಚ್ಚ ಸುದೀಪ್ ಮೂಗು ತೋರಿಸುವುದಿಲ್ಲ. ಎಷ್ಟೋ ಬಾರಿ ಸ್ಪರ್ಧಿಗಳು ಯಾರ್ಯಾರು ಮತ್ತು ವಿನ್ನರ್ ಯಾರು ಎಂಬ ವಿಷಯ ಕಿಚ್ಚ ಸುದೀಪ್ಗೆ ಗೊತ್ತಾಗೋದು ಶೂಟಿಂಗ್ ಶುರುವಾಗುವ ಕೆಲವೇ ನಿಮಿಷಗಳ ಹಿಂದೆಯಷ್ಟೇ. ಅಷ್ಟು ಅನ್ಬಯಸ್ಡ್ ಆಗಿ ಕಿಚ್ಚ ಸುದೀಪ್ ಬಾಸ್ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಯಾರೇ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಟ್ರೈ ಮಾಡಿದರೂ ಯಾರಿಗೂ ಕಿಚ್ಚ ಸುದೀಪ್ ಬಾಸ್ ಸೊಪ್ಪು ಹಾಕುವುದಿಲ್ಲ. ಈ ಬಗ್ಗೆ ಬಿಗ್ ಬಾಸ್ ವೇದಿಕೆಯಲ್ಲೇ ಕಿಚ್ಚ ಸುದೀಪ್ ಬಾಸ್ ಹಲವು ಬಾರಿ ಹೇಳಿದ್ದಾರೆ. ಸ್ಪಷ್ಟವಾದ ಮಾತು ಹೇಳೋದಾದರೆ, ನಾರಾಯಣಗೌಡರು ತಮ್ಮ ಪುತ್ರನ ವಿವಾಹ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಕಿಚ್ಚ ಸುದೀಪ್ ಬಾಸ್ ಅವರಿಗೆ ನೀಡುತ್ತಾ ಆತ್ಮೀಯವಾಗಿ ಆಹ್ವಾನಿಸಿದರು. ಈ ಭೇಟಿ ಕೇವಲ ಶುಭಾಶಯಗಳ ವಿನಿಮಯಕ್ಕೆ ಸೀಮಿತವಾಗಿದೆ. ನಾಡು ನುಡಿ ಸಂಸ್ಕೃತಿಯ ಬಗ್ಗೆ ಒಗ್ಗಟ್ಟಿನ ಚಿಂತನೆ ಮತ್ತು ಸಂಬಂಧಗಳ ಬಲವರ್ಧನೆಗೆ ಸಾಕ್ಷಿಯಾಯಿತು ಎಂದು ಫೇಸ್ಬುಕ್ ಪೋಸ್ಟ್ನಲ್ಲಿ ಸ್ಪಷ್ಟವಾಗಿದೆ. ನೋಡಿದ್ರಲ್ಲ, ಟಿ ಎ ನಾರಾಯಣಗೌಡರವರು ಕಿಚ್ಚ ಸುದೀಪ್ ಬಾಸ್ ಮನೆಗೆ ತನ್ನ ಮಗನ ಆಮಂತ್ರಣ ಪತ್ರವನ್ನು ಕೊಡೋದಕ್ಕೆ ಹೋಗಿದ್ರೆ ಹೊರತು ಬೇರೆ ಯಾವುದಕ್ಕೂ ಅಲ್ಲ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.